ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಷಯ ksrtc ಕಾರ್ಮಿಕರ ಸಮಸ್ಯೆಗಳು, ಸೌಲಭ್ಯಗಳು, ನಮ್ಮ ಹಕ್ಕುಗಳು, ವೇತನ ಪರಿಷ್ಕರಣೆ ಬೇಡಿಕೆಗಳು ಹಾಗೂ ಅವರ ಕಾರ್ಯನಿರ್ವಹಣೆ ಬಗ್ಗೆ ಚರ್ಚಿಸೋಣ. ಅದು ಅಲ್ಲದೆ ನಮ್ಮ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗೆ ಕವಿ ಹೇಗೆ ಕಾಣುತ್ತಾನೆ ಎಂಬುದನ್ನು ನೋಡೋಣ. ನಮ್ಮ ಸಾರಿಗೆ ಸಿಬ್ಬಂದಿಯ ಬಗ್ಗೆ ಕವಿಯ ಕಲ್ಪನೆಯಲ್ಲಿ ಹೇಳುವುದಾದರೆ, ನಮ್ಮ ಡ್ರೈವರ್ಗಳು, ನಮ್ಮ ಕಂಡಕ್ಟರ್ಗಳು ನಿತ್ಯವೇ ಓಡಾಡುವ ಬಸ್ಸಿನ ಜೊತೆ ಜೀವನ ಓಡುತ್ತದೆ ಹಗಲಿರುಳು ಸತೆ. ಬಿಸಿಲು, ಮಳೆ, ಚಳಿಯ ನೆಪವಿಲ್ಲ, ನಮಗೆ ಸೇವೆಗೆ ವಿರಾಮವಿಲ್ಲ. ಎದುರಿಗೆ ದಾರಿ, ಹಿಂದೆ ಜೀವನ, ಮಧ್ಯೆ ಹೋರಾಟ, ನೋವು ಸಕತನ. ಕಾಲಿನಲ್ಲಿ ಕಡಿತ, ವೇತನ ತಗ್ಗಿತ್ತು, ಆದರೂ ಸೇವೆಗೆ ಮನಸ್ಸು ಕಟ್ಟಿತ್ತು. ಅದೃಷ್ಟವು ದುಃಖದ ಕಾರಿಡೋ, ವೇಳೆ ಕಟ್ಟಿಲ್ಲ, ಊಟವೇ ಅರ್ಥವಿಲ್ಲ. ಸಮಸ್ಯೆಗಳಿಗೆ ಧ್ವನಿ ಎತ್ತಿದರೆ ಯಾರು ಕೇಳುತ್ತಾರೆ, ಯಾರು ಬಿಡುತ್ತಾರೆ? ಸರ್ಕಾರಿ ಕೇಳಲಿ ನಮ್ಮ ತಳಮಳ, ನಮ್ಮ ಕುಸಿಯುವ ಕನಸುಗಳ ಕಲಕಳ. ಹೋಗಲಿ ಕಷ್ಟ, ಬರುವಲ್ಲಿ ಬೆಳಕು, ಅತ್ಯಾಚಾರವಿಲ್ಲ, ಸಮಾನತೆ ಬೆಳೆಯಲಿ. ನನ್ನ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ksrtc mechanics ಬಗ್ಗೆ ಈ ಕವಿತೆ ಇದೆ. ksrtc ಮೆಕ್ಯಾನಿಕ್ಗಳ ಹೋರಾಟ, ಬಸ್ ಓಡಲು ಸಿದ್ಧವೋ ಸಿದ್ಧವಲ್ಲ, ನಮ್ಮ ಕೈಯಲ್ಲಿ ಇದೆ ಅದಕ್ಕೆ ಬಲ. ಕಾಲೋತ್ಕಾಲ ಕಸರತ್ತು, ತುಸು ವಿರಾಮವಿಲ್ಲ. ಯಂತ್ರದ ಜೊತೆ ಜೀವನ ಜೋಡಿದ ಹರಿವಿಲ್ಲ. ಕಲ್ಲು, ಕಬ್ಬಿಣ, ಇಂಜಿನ್, ಟೈರ್, ನಮಗಿದೆ ಜೀವನದ ಅರ್ಥದ ಡೈರ್. ಬೆಳಗಿನ ಸೂರ್ಯನ ಮುನ್ನವೇ ಬಂದು ಕೈಯನ್ನು ಕಲ್ಮಶದಿಂದ ಮುಕ್ಕಿಸಿಕೊಂಡು ಊಟ ವಿಶ್ರಾಂತಿ ಮರೆತು ಬಿಸಿಗಾಳಿ ನಮಗದು ಓಟದ ಮಜಾ. ಇಂಜನ್ಗಳ ಖಾಲಿ ಆದರೂ ತೀರಲಿಲ್ಲ ಸಂಕಟದ ಭಾರ. ಸರ್ಕಾರ ಕೇಳಲಿ ನಮ್ಮ ಹಿತವಿಚಾರ, ಶ್ರಮಕ್ಕೆ ಸಮಾನವಾದ ವೇತನ ಸಿಗಲಿ, ನಮ್ಮ ಕುಟುಂಬಕ್ಕೂ ಬೆಳಕು ಬೀಳಲಿ, ಬಸ್ ಹೀಗೆ ಓಡಲಿ ದಿನದ ತುದಿಗೆ, ನಮ್ಮ ಹೃದಯದ ಶ್ರಮವನ್ನು ಒತ್ತಿಸಿ ಭವಿಷ್ಯದ ಕಡೆಗೆ.
ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಕರ್ನಾಟಕದ ಸಾರ್ವಜನಿಕ ಪ್ರಯಾಣಿಕರಿಗೆ ಉತ್ತಮ ಸೇವೆಯನ್ನು ನೀಡುತ್ತಿರುವ ಈ ಸಾರಿಗೆ ಸಿಬ್ಬಂದಿಗೆ ಏಕೆ ಕಡಿಮೆ ವೇತನ? ಸರ್ಕಾರದ ಶಕ್ತಿ ಯೋಜನೆಯನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಕಾರಣ, ಕರ್ನಾಟಕದ ಹೆಣ್ಣು ಮಕ್ಕಳು ಅವರ ಗದ್ದಲ ಮಧ್ಯದಲ್ಲಿ ಅವರ ಸುರಕ್ಷಿತ ಸ್ಥಳಕ್ಕೆ ಒಯ್ಯುತ್ತಿದ್ದಾರೆ. ಇವರ ಈ ಸೇವೆಗೆ ಸರ್ಕಾರ ಇವರ ವೇತನ ಪರಿಷ್ಕರಣೆ ಮಾಡಬೇಕು, ಹಿಂಬಾಕಿ ಪಾವತಿಸಬೇಕು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ksrtc ನೌಕರರಿಗೆ ಸರಿಸಮಾನ ವೇತನ, ವೇತನ ಪರಿಷ್ಕರಣೆ, ksrtcನ ಭವಿಷ್ಯಕ್ಕಾಗಿ ನಾವು ಏನು ಮಾಡಬಹುದು? ಸರ್ಕಾರ ಈ ಸಮಸ್ಯೆಗಳನ್ನು ಪರಿಗಣಿಸಿ ಸೂಕ್ತ ಪರಿಹಾರ ನೀಡಬೇಕಾಗಿದೆ. ಕಾರ್ಮಿಕರ ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ, ತಾಳ್ಮೆ ಇದೆ. ನಿಮ್ಮ ಅಭಿಪ್ರಾಯವೇನು? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ನನ್ನ ಚಾನೆಲ್ ಅನ್ನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you for watching my video.